ಹಾಯ್ ಸ್ನೇಹಿತರೆ, ಸ್ಪರ್ಧಾ ಕ್ರಿಯೇಷನ್ಗೆ ಸ್ವಾಗತ. ಮುಂದೆ ಬರುವಂಥ PDO ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಅಥವಾ SDA, FDA ಯಾವುದೇ ಎಕ್ಸಾಮ್ ಆಗಿರ್ಬೋದು, ಈ ಕನ್ನಡ ಪತ್ರಿಕೆಯಲ್ಲಿ ತತ್ಸಮ ತದ್ಭವಗಳಿಗೆ ಸಂಬಂಧಪಟ್ಟಾಗೆ 2ರಿಂದ 3 ಕ್ವಶನ್ಸ್ ಇದ್ದೇ ಇರುತ್ತೆ. ಅವೆಲ್ಲವನ್ನೂ ಕೂಡ ನಾವು ಕರೆಕ್ಟ್ ಮಾಡಿದ್ವಿ ಅಂತಂದರೆ ಒಳ್ಳೆ ಮಾರ್ಕ್ಸನ್ನು ತೆಗಿಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾದರೆ ಈ ತತ್ಸಮ ತದ್ಭವಗಳನ್ನು ಯಾವ ರೀತಿ ಕಂಡು ಹಿಡ್ಕೊಳ್ಳೋದು, ತುಂಬ ಈಸಿ ಆದಂಥ ಟ್ರಿಕ್ಸನ್ನು ಫಾಲೋ ಮಾಡಿದ್ವಿ ಅಂತಂದರೆ ಆರಾಮಾಗಿ ನಾವು ತತ್ಸಮ ಪದಗಳಾಗಿರ್ಬೋದು ಅಥವಾ ತದ್ಭವ ಪದಗಳಾಗಿರ್ಬೋದು ಅವನ್ನು ಐಡೆಂಟಿಫೈ ಮಾಡ್ಬೋದು. ಅದಕ್ಕೆ ಕೆಲವೊಂದಿಷ್ಟು ಟ್ರಿಕ್ಸನ್ನು ನಾನಿಲ್ಲಿ ಹೇಳ್ತಾ ಹೋಗ್ತೀನಿ, ಖಂಡಿತ ಯೂಸ್ಫುಲ್ ಇದೆ, ಸೊ ನೋಡ್ಕೊಳ್ಳಿ. ಹಾಗೆಯೇ ಎಕ್ಸಾಂಪಲ್ ಕೂಡ ಕೊಡ್ತಾ ಇರ್ತೀನಿ, ಎಲ್ಲ ಎಕ್ಸಾಂಪಲನ್ನು ಕೂಡ ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಅವೆಲ್ಲವನ್ನೂ ಕೂಡ ನೀವು ಓದ್ಕೊಂಡ್ರಿ ಅಂತಂದರೆ ಇವಿಷ್ಟಲ್ಲೇ ಯಾವುದೋ ಒಂದೆರಡು ಕ್ವಶನ್ಸು ಬಂದೇ ಬಂದಿರುತ್ತೆ. ಇವಿಷ್ಟನ್ನು ಓದ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಒಂದು ಟ್ರಿಕ್ಸನ್ನು ಹೇಳಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಾಗೆ ಒಂದು 4-5 ಎಕ್ಸಾಂಪಲನ್ನು ತೋರಿಸ್ತಾ ಹೋಗ್ತೀನಿ. ಉಳಿದವನ್ನ ನೀವು ವಿಡಿಯೋವನ್ನು ಸ್ಟಾಪ್ ಮಾಡಿ ನಿಲ್ಲಿಸ್ಕೊಂಡು ಅದನ್ನು ಸಂಪೂರ್ಣವಾಗಿ ಬರ್ಕೊಳ್ಳಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಓಕೆನಾ? ಸರಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ತತ್ಸಮ ಶಬ್ದಗಳು ಅಂತ ಅಂದರೆ ಏನು ಅಂದರೆ, ಸಂಸ್ಕೃತದಿಂದ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸುವ ಶಬ್ದಗಳನ್ನು ತತ್ಸಮಗಳೆಂದು ಹೇಳ್ತೀವಿ. ಯಾವುದೇ ಥರದ ಬದಲಾವಣೆ ಇರೋದಿಲ್ಲ. ಸೊ ಯಥಾವತ್ತಾಗಿ ಬಂದಿರೋವನ್ನ ತತ್ಸಮ ಶಬ್ದಗಳು ಅಂತ ಕರಿತೀವಿ. ಇನ್ನು ತದ್ಭವ ಶಬ್ದಗಳು ಅಂತಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಸ್ವಲ್ಪ ತನ್ನಲ್ಲಿ ಬದಲಾವಣೆಯನ್ನು ಹೊಂದಿರ್ಬೋದು ಅಥವಾ ಸಂಪೂರ್ಣವಾಗಿ ಬದಲಾವಣೆಯನ್ನು ಹೊಂದೋದ್ರ ಮೂಲಕ ಶಬ್ದಗಳಾಗಿ ಕನ್ವರ್ಟ್ ಆಗುತ್ತೆ. ಅಂಥವ ನಾವು ತದ್ಭವ ಶಬ್ದಗಳು ಅಂತ ಕರಿತೀವಿ. ಇಲ್ಲಿ ಎಕ್ಸಾಂಪಲ್ಸನ್ನು ನೋಡ್ತಾ ಹೋಗೋಣ, ಟ್ರಿಕ್ಸು ಸಮೇತ ನೋಡಿದರೆ ಗೊತ್ತಾಗುತ್ತೆ. ಮೊದಲನೇದಾಗಿ ನೋಡೋದಾದರೆ ಅಲ್ಪ ಸ್ವಲ್ಪ ವ್ಯತ್ಯಾಸ ಹೊಂದಿರುವಂಥ ಸಂಸ್ಕೃತ ಕನ್ನಡ ಶಬ್ದಗಳನ್ನು ನಾವು ನೋಡ್ತಾ ಹೋಗೋಣ. ಸ್ವಲ್ಪ ಬದಲಾವಣೆ ಆಗಿರ್ತವೆ. ದಯ ಅನ್ನುವಂಥದ್ದು ದಯೆ ಅಥವಾ ದಯ ಆಗತ್ತೆ. ನದಿ ಅನ್ನುವಂಥದ್ದು ನದಿ ಆಗಿದೆ. ವಧ ಅಥವಾ ವಧ ಅನ್ನುವಂಥದ್ದು ವಧೆ ಆಗಿದೆ. ಶಾಲೆ ಅನ್ನುವಂಥದ್ದು ಸಾಲೆ ಆಗಿದೆ. ಕುಮಾರಿ ಅನ್ನುವಂಥದ್ದು ಕುಮಾರಿ ಆಗಿದೆ. ಯಾತ್ ನಿದ್ದೆ, ವೇಳ ವೇಳಿ, ಮಾತ್ರ ಮಾತ್ರೆ, ಈ ಥರ ನಾವು ನೋಡ್ಬೋದು. ಇಲ್ಲಿ ನಾವು ನೋಡಬೇಕಾಗಿರೋದು ಏನು ಅಂತಂದರೆ, ದೀರ್ಘವಾಗಿ ಬಂದಿರುವಂಥ ಅಕ್ಷರಗಳು ಏನಿರುತ್ತಲ್ಲ ಅದು ಮುಂದೆ ಹೋಗ್ಬಿಟ್ಟು ದೀರ್ಘವನ್ನು ತೆಗೆಯುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ನೋಡಿ, ವದ ಅನ್ನುವಂಥದ್ದು ಏನಿದೆಯಲ್ಲ ಇದು ಮುಂದೆ ಹೋಗಿ ಒದೆ ಆಗೋದು ಆಗಿದೆ. ಇನ್ನು ಕರುಣ ಅನ್ನುವಂಥದ್ದು ಕರುಣೆ ಆಗಿದೆ. ಹಾಗೆಯೇ ಲಕ್ಷ್ಮಿ ಅನ್ನುವಂಥದ್ದು ಏನಿದೆಯಲ್ಲ ಇದು ಲಕ್ಷ್ಮಿ ಅಷ್ಟೇ ಆಗಿದೆ. ಅಂದರೆ ದೀರ್ಘ ಸ್ವರ ಹೋಗ್ಬಿಡತ್ತೆ. ಸೊ ಈ ಥರದ್ದು ಒಂದು ಟ್ರಿಕ್ಸನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟು ಸಂಸ್ಕೃತದಲ್ಲಿ ನ ವ್ಯಂಜನಕ್ಕೆ ಬಂದಾಗ ನ ವ್ಯಂಜನಗಳು ಏನಾದರೂ ಬಂತು ಅಂದರೆ ಅದು ಕನ್ನಡಕ್ಕೆ ಬಂದಾಗ ಲೋಪ ಆಗತ್ತೆ. ಸಂಸ್ಕೃತದಲ್ಲಿರುವಂಥ ವರ್ಡ್ಗಳು ನ ಅನ್ನುವಂಥದ್ದು ಏನಾದರೂ ಇತ್ತು ಅಂದರೆ ಅದು ಕನ್ನಡಕ್ಕೆ ಬಂದಾಗ ಲೋಪ ಆಗುತ್ತೆ. ಫಾರ್ ಎಕ್ಸಾಂಪಲ್ ರಾಜನ್ ಅನ್ನುವಂಥದ್ದು ರಾಜ, ಇಲ್ಲಿ ನ ಲೋಪ ಆಯಿತು. ಕರ್ಮನ್ ಕರ್ಮ, ಯುವನ್ ಯುವ, ಪರ್ವನ್ ಪರ್ವ ಈ ಥರ ಇದೆ. ಸೊ ನೋಡ್ಕೊಳ್ಳಿ, ಇಲ್ಲಿ ನ ಅನ್ನುವಂಥದ್ದು ಲೋಪ ಆಗತ್ತೆ. ಆ ಥರದ್ದೇನಾದರೂ ತತ್ಸಮ ಪದ ಬಂದಿತ್ತು ಅಂದರೆ ತದ್ಭವ ಆಗುವಾಗ ಅದೇನಾಗುತ್ತೆ, ಲೋಪ ಆಗತ್ತೆ. ನೆಕ್ಸ್ಟು ಸಂಸ್ಕೃತದಲ್ಲಿ ಸ ವ್ಯಂಜನವು ಕನ್ನಡಕ್ಕೆ ಬಂದಾಗ ಅದು ದ್ವಿತ್ವದೊಡನೆ ಊಕಾರ ಹೊಂದುತ್ತದೆ. ಇಲ್ಲಿ ನಾವು ನೋಡ್ಬೋದು, ಸ ಅನ್ನುವಂಥದ್ದು ಏನಾದರೂ ಬಂದಿತ್ತು ಅಂತಂದರೆ ಅದು ತದ್ಭವ ಆಗುವಾಗ ಏನಾಗತ್ತೆ, ಅದೇ ಒತ್ತಕ್ಷರ ದ್ವಿತ್ವ ಅಂತಂದರೆ ಒತ್ತಕ್ಷರ ಆಗತ್ತೆ. ಸ ಇದ್ದಿದ್ದಕ್ಕೆ ಸ ಒತ್ತು ಮತ್ತೊಂದು ಬರುತ್ತೆ, ಹಾಗೆಯೇ ಊಕಾರ ಆಗಿ ಕನ್ವರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲನ್ನು ನೋಡಿದರೆ ಧನಸ್ ಇದ್ದಿದ್ದು ಧನಸ್ಸು ಆಗತ್ತೆ. ನೆಕ್ಸ್ಟು ಸಿರಸ್ ಸಿರಸ್ಸು, ಯಶಸ್ ಯಶಸ್ಸು, ಮನಸ್ ಮನಸ್ಸು, ಈ ಥರ ನಾವು ನೋಡ್ಬೋದು. ನೆಕ್ಸ್ಟ್ ನಾಲ್ಕನೇದು, ಕೆಲವು ಭಿನ್ನ ವ್ಯಂಜನಾಂಗಗಳು ಕನ್ನಡಕ್ಕೆ ಬಂದಾಗ ದ್ವಿತ್ವದೊಡನೆ ಊಕಾರ ಕೂಡ ಆಗುತ್ತೆ. ಕೆಲವೊಂದಿಷ್ಟು ಬಂದಂಥವು ಅವು ಕೂಡ ಊಕಾರ ಆಗ್ತವೆ. ಸೊ ನೋಡೋಣ. ದಿಕ್ ಇದ್ದಿದ್ದು ದಿಕ್ಕು, ಕಣ್ ಕಣ್ಣು, ಮುಳ್ ಮುಳ್ಳು, ಕೋಲ್ ಕೊಲ್ಲು, ಸಂಪತ್ ಸಂಪತ್ತು, ಈ ಥರ ಅಂದರೆ ಅದೇ ಸಜಾತಿಯ ಒತ್ತಕ್ಷರಗಳು ಬರ್ತವೆ. ಸೊ ಇದನ್ನು ಕೂಡ ನೋಡ್ಕೊಳ್ಳಿ. ಇನ್ನು ಉಳಿದಂಥವನ್ನು ಕೂಡ ನೋಡಿಕೊಂಡು ನೋಟ್ ಡೌನ್ ಬೇಕಾದರೂ ಮಾಡ್ಕೊಳ್ಳಿ. ನೆಕ್ಸ್ಟು ಐದನೇದ್ದು, ಇಲ್ಲಿ ಇನ್ನೂ ಕೆಲವು ವ್ಯಂಜನಗಳು ಕನ್ನಡಕ್ಕೆ ಸಂಸ್ಕೃತ ಅಥವಾ ಹಳೆಗನ್ನಡ ಬಂದಾಗ ಕೆಲವು ಊಕಾರ ಹೊಂದುತ್ತವೆ. ಫಾರ್ ಎಕ್ಸಾಂಪಲ್ ಕಾಲ್ ಕಾಲು, ಇದು ಒತ್ತಕ್ಷರ ಇಲ್ಲ, ಸುಮ್ಮನೆ ಬರುವಂಥದ್ದು. ಊರ್ ಊರು, ತಳಿರ್ ತಳಿರು, ಕೂಳ್ ಕೂಳು, ಏಳ್ ಏಳು, ಚೇಳ್ ಚೇಳು, ಈ ಥರ ಬರುತ್ತೆ. ಅಂದರೆ ನೀವಿಲ್ಲಿ ನಾವು ನೋಡ್ಕೋಬೇಕು, ಕೆಲವೊಂದಿಷ್ಟು ಅಕ್ಷರಗಳು ಬಂದಾಗ ಅವುಗಳಿಗೆ ಸಜಾತಿಯ ಒತ್ತಕ್ಷರಗಳು ಬಂದು ಊ ಆಗ್ತಿರ್ತವೆ. ಇನ್ನು ಕೆಲವೊಂದಿಷ್ಟು ಬರೀ ಜಸ್ಟ್ ಊ ಅಷ್ಟೇ ಊಕಾರವನ್ನು ಹೊಂದಿರ್ತವೆ. ಇನ್ನು ಆರನೇದು, ಕೆಲವು ವ್ಯಂಜನಗಳು ಕನ್ನಡಕ್ಕೆ ಬಂದಾಗ ಅಕಾರ ಹೊಂದುತ್ತವೆ. ದಿವ್ ಅನ್ನುವಂಥದ್ದು ದಿವ, ಮಾರುತ್ ಮಾರುತ, ಅಪದ್ ಅಪದ, ಬುಧ್ ಬುಧ, ಸಂಪದ್ ಸಂಪದ, ಈ ಥರ ಇದೆ. ಸೊ ಕೆಲವೊಂದಿಷ್ಟಷ್ಟೇ ಅ ಆಗ್ತವೆ. ಇನ್ನು ಸಂಸ್ಕೃತದಲ್ಲಿನ ಮಹಾಪ್ರಾಣಾಕ್ಷರಗಳು ಶಬ್ದಗಳು ಕನ್ನಡಕ್ಕೆ ಬಂದಾಗ ಅವು ಅಲ್ಪ ಪ್ರಾಣಾಕ್ಷರಗಳಾಗಿ ಕನ್ವರ್ಟ್ ಆಗ್ತವೆ. ಫಾರ್ ಎಕ್ಸಾಂಪಲ್ ಘಂಟ ಘಂಟೆ, ಫಣಿ ಫಣಿ, ಅಗ್ರ ಹಗ್ಗ, ಧೂಳಿ ಧೂಳಿ, ವಿಧಿ ಬಿದಿ. ಇದಕ್ಕೆ ವಕ್ಕೆ ಬದಲಾಗಿ ಬ ಬರುವಂಥದ್ದು, ಇದು ಒಂದು ರೂಲ್ಸ್ ಇದೆ.
ಓಕೆ ಓ ಬಂದಾಗ ಅದಕ್ಕೆ ಬದಲಾಗಿ ಬ ಬರುವಂಥದ್ದು ಇನ್ನೊಂದು ರೂಲ್ಸ್ ಇದೆ, ಅದು ಮುಂದೆ ನೋಡೋಣ. ನೋಡಿ ಇಲ್ಲಿ ಧೂಪ ಧೂಪ, ಕುಸುಂಬ ಕುಸುಬೆ, ನಿಧಾನ ನಿಧಾನ, ಗೂಕ ಗೂಗೆ. ಇಲ್ಲಿ ಕೂಡ ಅಷ್ಟೇ ಕಚಟ ತಪಗಳಿಗೆ ಗಜಟ ತಪಗಳು ಪರವಾಗಿ ಬರುವಂಥದ್ದು ಏನಿದೆಯಲ್ಲ ಅದು ಕೂಡ ಈ ತತ್ಸಮ ತದ್ಭವಗಳಲ್ಲಿ ಇನ್ನೊಂದು ರೂಲ್ಸ್ ಇದೆ. ಸೊ ನೋಡೋಣ, ಅದನ್ನು ಕೂಡ ನಾನು ಮುಂದೆ ಹೇಳ್ತೀನಿ. ಇದು ಏಳನೇ ರೂಲ್ಸು. ಅಂದರೆ ಮೊದಲು ಮಹಾಪ್ರಾಣಾಕ್ಷರಗಳು ಬಂದಿರ್ತವೆ, ಅವು ತದ್ಭವಗಳಾಗಿ ಕನ್ವರ್ಟ್ ಆಗುವಾಗ ಅಲ್ಪ ಪ್ರಾಣಾಕ್ಷರಗಳಾಗಿ ಕನ್ವರ್ಟ್ ಆಗ್ತಿರ್ತವೆ. ಸೊ ಇದನ್ನು ಕೂಡ ನೋಡ್ಕೊಳ್ಳಿ. ನೆಕ್ಸ್ಟ್ ಎಂಟನೇದು, ಶ ಶ ವ್ಯಂಜನ ಹೊಂದಿದ್ರೆ ಅದು ಮುಂದೆ ಸಕಾರ ಆಗಿ ಹೊಂದತ್ತೆ. ಇದು ಕೂಡ ಒಂದು ರೂಲ್ಸ್. ಎಂಟನೇದು, ಶ ಮತ್ತು ಸ ಬಂದಿತ್ತು ಅಂದರೆ ಅದು ಸಕಾರ ಆಗತ್ತೆ. ಯಾವ್ಯಾವುದು ಅಂತ ನೋಡಿದರೆ ಫಸ್ಟು ಶರ್ಕರ ಸಕ್ಕರೆ. ಇದು ನೋಡಿ ಲಾಸ್ಟ್ ಕ್ವಶನ್ ಪೇಪರ್ ಬಿಡಿಸುವಾಗ, ಲಾಸ್ಟ್ ವಿಡಿಯೋದಲ್ಲಿ ಕ್ವಶನ್ ಪೇಪರ್ ಬಿಡಿಸಿದಾಗ ಬಂದಿತ್ತಿದು. ಸೊ ಶರ್ಕರ ಸಕ್ಕರೆ, ಜ್ಯೋತಿಸಿ ಜೋಯಿಸಿ. ಇಲ್ಲಿ ಇನ್ನೂ ಒಂದು ಅಬ್ಸರ್ವೇಷನ್ ಮಾಡಬೇಕು. ನಾವು ಯಾವುದೋ ಒಂದು ಅಕ್ಷರಕ್ಕೆ ಬೇರೆ ವಿಜಾತಿ ಒತ್ತಕ್ಷರ ಬಂದಿದ್ರೆ ಅದು ಕೂಡ ಲೋಪ ಆಗ್ತಿರತ್ತೆ. ಸೊ ನೋಡ್ಕೊಳ್ಳಿ. ಸಿರ ಸಿರ, ತ್ರಿಶೂಲ ತಿಸುಳಿ. ಇಲ್ಲಿ ಶೂಕೆ ಸು ಪರವಾಗಿದೆ, ಓಕೆನಾ? ಅಂದರೆ ಶ ಇದೆಯಲ್ಲ, ಇದಕ್ಕೆ ಪರವಾಗಿ ಸ ಬರ್ತಿರತ್ತೆ. ಹಾಗಾದರೆ ಇಲ್ಲಿ ಶೂ ಇದೆ, ಇಲ್ಲಿ ಸು ಬಂದಿದೆ. ಹರ್ಷ, ಈ ಶಕ್ಕೆ ಪರವಾಗಿ ಸ ಬರಬೇಕು, ಹರುಷ. ವೇಷ ವೇಸ, ಪಾಷಾಣ ಪಾಸನ, ಈ ಥರ ಬರುತ್ತೆ. ಸರ್ಪಪ ಸಾಸುವೆ, ವಿಷಮ ಬೆಸ. ಓಕೆ ಪರವಾಗಿ ಬ ಬಂದು ನೆಕ್ಸ್ಟು ಶಕ್ಕೆ ಪರವಾಗಿ ಸ ಬಂದಿದೆ. ಇನ್ನು ದಿಶಾ ದಶೆ, ಅಂಕುಶ ಅಂಕುಶ, ಶ್ರೀ ಸಿರಿ. ಈ ಇದರಲ್ಲಿರುವಂಥ ಸ್ವಲ್ಪ ನೀವು ಇವನ್ನ ಜಾಸ್ತಿ ಒತ್ತು ಕೊಟ್ಟು ನೋಡ್ಕೊಳ್ಳಿ. ಇದ್ರ ಮೇಲೆ ಸಾಕಷ್ಟು ಕ್ವಶನ್ ಬಂದಿರುವಂಥದ್ದು. ವೈಶಾಖ ಮತ್ತು ಬೆಸೆಗೆ ಇದು ಕೂಡ ಲಾಸ್ಟ್ ಒಂದು ಕ್ವಶನ್ ಪೇಪರಲ್ಲಿ ಬಂದಿತ್ತು. ಇನ್ನು ಆಕಾಶ ಅಗಸ ಅನ್ನುವಂಥದ್ದು ಬಂದಿದೆ. ಇನ್ನು ಭಾಷ ಭಾಸೆ ಇದು ಕೂಡ ಬಂದಿದೆ. ಶ್ರೀ ಮತ್ತು ಸಿರಿ ಇದೆಯಲ್ಲ, ಸೊ ಇದು ಕೂಡ ಬಂದಿದೆ. ಇನ್ನು ಶರ್ಕರ ಮತ್ತು ಸಕ್ಕರೆ ಇದು ಕೂಡ ಬಂದಿರುವಂಥದ್ದು. ಸೊ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಇವನ್ನೆಲ್ಲವನ್ನು ಕೂಡ ನೀಟಾಗಿ ನೋಡ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ನೆಕ್ಸ್ಟ್ ಒಂಬತ್ತನೇದನ್ನು ನೋಡೋಣ. ಯಕಾರಕ್ಕೆ ಜಕಾರ ಬರುವಂಥದ್ದು. ಇಲ್ಲಿ ನಾವು ಈಗಾಗಲೇ ನೋಡಿದಂಥ ಎಲ್ಲ ರೂಲ್ಸನ್ನು ಕೂಡ ನಾವು ಇದರಲ್ಲಿ ಫಾಲೋ ಮಾಡಬೇಕಾಗುತ್ತೆ, ಯಾವುದೇ ಇದಕ್ಕಾದರೂ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಆಗಿ ನೋಡೋಣ. ಯಶ ಜಶ ಅಂತ ಇದೆ. ಯಕ್ಕೆ ಪರವಾಗಿ ಜ ಬಂದಿದೆ, ಇನ್ನು ಶಕ್ಕೆ ಪರವಾಗಿ ಸ ಬಂದಿದೆ. ಈಗ ಆಲ್ರೆಡಿ ನಾವು ಶಕ್ಕೆ ಪರವಾಗಿ ಸ ಬರುತ್ತೆ ಅಂತ ನೋಡಿದ್ವಿ. ಸೊ ಅದೇ ಪ್ರಕಾರವಾಗಿ ಬಂದಿದೆ ನೋಡ್ರಿ. ಯವನಿಕ ಯಕ್ಕೆ ಪರವಾಗಿ ಜವನಿಕೆ ಅಂತ ಬಂದಿದೆ. ಇಲ್ಲಿ ಕಾ ಅನ್ನುವಂಥದ್ದು ಕೆ ಆಗತ್ತೆ, ಅಂದರೆ ಕಾ ಅಂತಂತ ದೀರ್ಘ ಇದ್ದಿದ್ದು ಕೆ ಆಗತ್ತೆ ಅಂತ ಹೇಳಿದ್ದೆ ನಾನು, ಅದನ್ನು ಕೂಡ ನೋಡ್ಕೊಳ್ಳಿ. ಇನ್ನೂ ಒಂದು ಅಬ್ಸರ್ವ್ ಮಾಡಿ, ಯ ಒತ್ತೇನಾದರೂ ಇತ್ತು ಅಂತಂದರೆ ಅದು ಲೋಪ ಆಗಿಬಿಟ್ಟು ಜ ಒತ್ತು ಬರುತ್ತೆ. ಇದಕ್ಕೆ ಜ ಜ ಒತ್ತು ಬರುತ್ತೆ, ಅಂದರೆ ಸಜಾತಿ ಒತ್ತಕ್ಷರಗಳೊಂದಿಗೆ ಅಕ್ಷರ ಬರುತ್ತೆ. ಫಾರ್ ಎಕ್ಸಾಂಪಲ್ ಕಾರ್ಯ ಕಜ್ಜ, ಇದು ಒಂದು ರೂಲ್ಸು. ಯ ಒತ್ತು ಏನಾದರೂ ಬಂದಿತ್ತು ಅಂತಂದರೆ ಅದು ಲೋಪ ಆಗತ್ತೆ, ಮುಂದೆ ಅದು ಜಕ್ಕೆ ಜ ಒತ್ತು ಅಂದರೆ ಸಜಾತಿ ಒತ್ತಕ್ಷರಗಳುಳ್ಳ ಅಕ್ಷರ ಬರ್ತಾ ಇರುತ್ತೆ. ಕಾರ್ಯ ಕಜ್ಜ ನೋಡ್ಬೋದು, ಆರ್ಯ ಅಜ್ಜ. ನೆಕ್ಸ್ಟು ಧ್ಯಾ ಬಿಜ್ಜೆ, ಓಕೆ ಪರವಾಗಿ ಬ ಬಂದಿದೆ. ದ್ಯಾ ಯಾವತ್ತು ಬಂದಿದೆ, ಯಾವತ್ತು ಬಂದಿದೆ. ಸೊ ಯಾವತ್ತಿನ ಪರವಾಗಿ ಏನಾಗಿದೆ, ಜ ಅನ್ನುವಂಥದ್ದು ಜಕ್ಕೆ ಜ ಒತ್ತು ಸಜಾತಿಯ ಒತ್ತಕ್ಷರ ಬಂದಿದೆ. ಇನ್ನು ಯತಿ ಜತಿ, ಯಕ್ಕೆ ಪರವಾಗಿ ಜ ಬಂದಿದೆ. ಸಂಧ್ಯಾ ದ್ಯಾ ಯ ಒತ್ತಿದೆ, ಸೊ ದ್ಯಾಕ್ಕೆ ಪರವಾಗಿ ಜೆ ಬಂದಿದೆ. ನೆಕ್ಸ್ಟು ಸಂಧ್ಯಾ ಅನ್ನುವಂಥದ್ದು ಇಲ್ಲಿ ಸಂಜೆ ಆಗಿದೆ. ಸೊ ಇಲ್ಲಿ ಸಂಧ್ಯಾ ಅನ್ನುವಂಥದ್ದಕ್ಕೆ ದ್ಯ ಯ ಒತ್ತಿದೆ, ಹಾಗಾದ್ರೆ ಇಲ್ಲಿ ಜಕ್ಕೆ ಜ ಒತ್ತು ಬರಬೇಕಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ನೋಡ್ಬೋದು ಅನುಸ್ವರ ಇದೆ, ಅನುಸ್ವರದೊಂದಿಗೆ ಕೂಡಿರುವಂಥದ್ದು ಅಲ್ಲಿ ಬರೀ ಆ ಅಕ್ಷರ ಮಾತ್ರ ಕನ್ವರ್ಟ್ ಆಗತ್ತೆ. ಅಂದ್ರೆ ಅನುಸ್ವರ ಇದ್ದು ಅದು ದೀರ್ಘ ಸ್ವರವಾಗಿದ್ರೆ ಅಲ್ಲಿ ಬರುವಂಥ ಅಕ್ಷರ ಒತ್ತಕ್ಷರವನ್ನ ಹೊಂದಿರಲ್ಲ. ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಇದೆ ನೋಡಿ, ವಂದ್ಯ ಬಂಜೆ ಈ ಥರ ಇದೆ. ನೆಕ್ಸ್ಟ್ ಯುದ್ಧ ಜುದ್ಧ, ಯೌವನ ಜೌವನ, ಯಮ ಜವ, ಈ ಥರ ಯಾತ್ರೆ ಜಾತ್ರೆ, ಯಶ ಜಶ, ಇವೆಲ್ಲವನ್ನು ಕೂಡ ಎಕ್ಸಾಂಪಲನ್ನು ನೀಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ಯ ಕಾರಂತಕ್ಕೆ ಲ ಕಾರ ಪರವಾಗಿ ಬಂದರೆ ಈ ಕಾರ ಆಗುತ್ತೆ. ಫಾರ್ ಎಕ್ಸಾಂಪಲ್ ತಾಯಿ ತಾಯಿ, ಬಾಯಿ ಬಾಯಿ, ಓಲ್ ಒಲಿ. 10ನೇದು ಪ ಪ ಕಾರಗಳಿಗೆ ಹ ಕಾರ ಪರವಾಗಿ ಬರುತ್ತೆ. ಇದು ಕೂಡ ತುಂಬಾ Important ಆಗುತ್ತೆ. ಇದರಲ್ಲೂ ಕೂಡ ಸಾಕಷ್ಟು ಕ್ವಶನ್ಸ್ಗಳು ಬಂದಿರುವಂಥದ್ದು. ಪಾವು ಇದ್ದಿದ್ದು ಹಾವು ಆಗತ್ತೆ. ಪಗೆ ಹಗೆ, ಪಂದಿ ಹಂದಿ, ಪೊಯ್ಯು ಹೊಯ್ಯು, ಪುಳಿ ಹುಳಿ. ನೆಕ್ಸ್ಟ್ 12ನೇದು ಪ ಬ ಮ ಕಾರಗಳಿಗೆ ವ ಕಾರ ಪರವಾಗತ್ತೆ. ಇದು Important. ಯಮ ಯಾಮ, ಯಾಮ ಜಾವ. ಯಾಮ ಅಂತ ಯಕ್ಕೆ ಪರವಾಗಿ ಇಲ್ಲಿ ಜ ಬರುತ್ತೆ, ಈಗ ಆಲ್ರೆಡಿ ನೋಡಿದ್ದೀವಿ. ಮಕ್ಕೆ ಪರವಾಗಿ ವ ಬಂದಿದೆ. ಕಪಿಲ ಕವಿಲೆ, ತ್ರಿಪದಿ ತ್ರಿವದಿ ತಿವದಿ. ಇನ್ನೂ ಒಂದು ಅಕ್ಷರ, ಮೊದಲನೇ ಅಕ್ಷರ ಏನಾದರೂ ಅರ್ಕವತ್ತಿಂದ ಕೂಡಿತ್ತು ಅಂದರೆ ಅದು ಕೂಡ ಲೋಪ ಆಗುತ್ತೆ, ಇದು ನೆನಪಿರಲಿ. ನೋಡಿ, ತ್ರಿ ಇದ್ದಿದ್ದು ತಿ ಆಗಿದೆ, ಪಕ್ಕೆ ಪರವಾಗಿ ವ ಬಂದಿದೆ, ದಿ ದೀರ್ಘ ಇದ್ದಿದ್ದು ಜಸ್ಟ್ the ಆಗಿದೆ, ಅಂದರೆ ತ್ರಿಪದಿ ಇದ್ದಿದ್ದು ತಿವದಿ. ಶ್ರಮಣ ಸವಣ ಈ ಥರ ಇರುತ್ತೆ. ನೆಕ್ಸ್ಟು 3 ಓಕೆ ಬದಲಾಗಿ ಪ ಬರುತ್ತೆ. ಸೊ ನೋಡ್ತಾ ಹೋಗೋಣ. ಪರ್ವು ಹಬ್ಬು, ಪಕ್ಕೆ ಬದಲಾಗಿ ಹ ಬಂದಿದೆ, ಓಕೆ ಬದಲಾಗಿ ಬ ಬಂದಿದೆ. ಬಟ್ ಇಲ್ಲಿರುವಂಥ ಅರ್ ರ ಅನ್ನುವಂಥದ್ದು ಲೋಪ ಆಗತ್ತೆ, ಇಲ್ಲಿ ಸಜಾತಿಯ ಒತ್ತಕ್ಷರ ಬರುತ್ತೆ. ಇನ್ನು ವರ್ಣ ಬಣ್ಣ ಮಲ್ಲಿ ವಲ್ಲಿ ಬಳ್ಳಿ, ಓಕೆ ಬ ಬರುತ್ತೆ, ಲಕ್ಷ್ಯ ಇರಲಿ. ಪರ್ವ ಹಬ್ಬ, ವಿತಿ ಬಿದಿ, ವೇಗ ಬೇಗ, ವಿಜ್ಞಾಪನ ಭಿನ್ನಪ, ಇದು ಕ್ವಶನ್ಸ್ ಬಂದಿತ್ತು. ವೃಷಭ ಬಸವ ರು ಇದ್ದಿದ್ದು ಇಲ್ಲಿ ಇನ್ನೂ ಒಂದು ರೂಲ್ಸ್ ನೆನಪಿರಲಿ. ಮೊದಲನೇ ಅಕ್ಷರದಲ್ಲಿ ರದೇನಾದರೂ ಒತ್ತಿತ್ತು ಅಂದರೆ ಅದು ಲೋಪ ಆಗತ್ತೆ, ಈಗಾಗಲೇ ನಾನು ಹೇಳಿದೆ, ಅದು ಕೂಡ ಹೌದು. ವಾಪಿ ಬಾವಿ ಇದು ಕೂಡ ಬಂದಿತ್ತು. ವಿನಾಯಕ ಬೆನಕ ಇದು ಕೂಡ ಬಂದಿತ್ತು. ವಸತಿ ಬಸದಿ ಇದು ಕೂಡ ಬಂದಿದೆ. ಇನ್ನು ವಿಜ್ಞಾಪನ ಭಿನ್ನಹ, ಸೊ ಭಿನ್ನಪನೂ ಹೌದು ಭಿನ್ನಹನೂ ಹೌದು. ಸೊ ನೋಡ್ಕೋಬೋದು. ನೆಕ್ಸ್ಟ್ ಆಪ್ಷನ್ ಯಾವ್ದು ಕೊಟ್ಟಿರ್ತಾರೋ ಅದನ್ನು ನೋಡ್ಕೊಳ್ಳಿ. ಇನ್ನು 14ನೇದು, ವರ್ಗದ ಪ್ರಥಮಾಕ್ಷರಗಳಿಂದ ಕೂಡಿದ ಸಂಸ್ಕೃತ ಪದಗಳು ಕನ್ನಡಕ್ಕೆ ಬಂದಾಗ ಅದೇ ವರ್ಗದ ತೃತೀಯ ವರ್ಣಾಕ್ಷರಗಳು ಹೊಂದುವುದು. ಅಂದರೆ ಕಚಟ ತಪಗಳಿಗೆ ಪರವಾಗಿ ಗಜಡ ತಪಗಳು ಬರ್ತವೆ. ಸೊ ಅದನ್ನು ನೋಡೋದಾದರೆ ನಾನು ಈಗಾಗಲೇ ಹೇಳಿದ್ನಲ್ವ, ಅದೇ ಥರ. ಆಕಾಶ ಅಗಸ, ಇಲ್ಲಿ ಕಕ್ಕೆ ಪರವಾಗಿ ಗ ಬಂದಿದೆ, ಶಕ್ಕೆ ಪರವಾಗಿ ಸ ಆಲ್ರೆಡಿ ನೋಡಿದ್ವಿ, ಸೊ ಅದು. ಇನ್ನು 15ನೇದು ಟ ಟ ಡ ಲಗಳಿಗೆ ಳ ಬರುತ್ತೆ. ಸ್ಫಟಿಕ ಪಳಕು, ಸ್ಫಟಿಕ ಪಳಕು ಅಂತ ಇದೆ. ಸ್ಫಟಿಕ ಅನ್ನಂದ್ರೆ ಸ್ಪಕ್ಕೆ ಪರವಾಗಿ ಸಕ್ಕೆ ಪರವಾಗಿ ಪ ಬಂತಾ ಇದೆ, ಟಕ್ಕೆ ಪರವಾಗಿ ಳ ಬರ್ತಾ ಇದೆ, ಕೆಲವೊಂದು ಕಡೆ ಬರುತ್ತೆ. ಜಲ ಜಳ, ಇಲ ಇಳೆ, ಕಂಬಳ ಕಂಬಳಿ, ಕಲಮ ಕಳಮೆ. ಅಂದರೆ ಇಲ್ಲಿ ನಾವು ಲ ಸಣ್ಣ ಲ ಇರತ್ತಲ್ಲ, ಸೊ ಇದಕ್ಕೆ ಪರವಾಗಿ ಳ ಬರುತ್ತೆ, ಇದನ್ನ ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಚ ಚ ಕಾರಗಳಿಗೆ ಸ ಕಾರ ಬರುತ್ತೆ, ಇದು ಕೂಡ Important. ಚೂರ್ಣ ಸುಣ್ಣ, ಚಕ್ಕೆ ಪರವಾಗಿ ಸ ಬರುತ್ತೆ. ಇನ್ನು ನಾನು ಹೇಳಿದೆ ಅರ್ಕ ಒತ್ತು ಏನಾದರೂ ಬಂದಿತ್ತು ಅಂದರೆ ಅದು ಲೋಪ ಆಗತ್ತೆ. ಮುಂದೆ ಬರುವಂಥ ಅಕ್ಷರ ದ್ವಿತ್ವ ಆಗತ್ತೆ, ಅಂದರೆ ಸಜಾತಿ ಒತ್ತಕ್ಷರ ಬರುತ್ತೆ. ಚುರಿಕ ಸುರಿಗೆ. 17ನೇದು, ಕೆಲವು ಶಬ್ದಗಳು ಅನುಸ್ವರಗಳು ಲೋಪ ಹೊಂದ್ತವೆ. ಕೆಲವೊಂದಿಷ್ಟು ಅನುಸ್ವರ ಏನಾದರೂ ಬಂದಿತ್ತು ಅಂದರೆ ಅವು ಲೋಪ ಹೊಂದ್ಬಿಡ್ತವೆ. ತುರುಂಬು ತುರುಬು. ನೆಕ್ಸ್ಟು ಶರಂಗು ಶರಗು. ಸ್ವರಗಳು ವಿಕಾರ ಹೊಂದಿ ಸಂಸ್ಕೃತ ಪದಗಳು, ಅನುಸ್ವರವಿಲ್ಲದ ಸಂಸ್ಕೃತ ಶಬ್ದಗಳು ವಿಕಾರ ಹೊಂದಿ ಅನುಸ್ವರವುಳ್ಳ ಶಬ್ದಗಳಾಗ್ತವೆ ಅಂತ. ನೆಕ್ಸ್ಟು ಭಗವತ್ ಭಗವಂತ, ಹನುಮಂತ್ ಹನುಮಂತ, ಯಶ್ವತ್ ಯಶವಂತ, ಈ ಥರ ನೋಡಬಹುದು. ಸಂಯುಕ್ತಾಕ್ಷರದ ಮೊದಲನೇ ವ್ಯಂಜನ ಲೋಪವಾಗಿ ಆ ಸ್ಥಳದಲ್ಲಿ ಎರಡನೇ ವ್ಯಂಜನ ಆದೇಶವಾಗಿ ಬರುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ನೋಡಿದರೆ ಕತ್ತಳೆ ಅಂತ ಇದೆ, ಕತ್ತಲೆ. ಇಲ್ಲಿ ಕಕ್ಕೆ ಳ ಇದೆಯಲ್ಲ, ಆ ಳ ಅನ್ನುವಂಥದ್ದು ಏನಾಗುತ್ತೆ, ಲೋಪ ಆಗುತ್ತೆ. ಅದಕ್ಕೆ ತ ಏನು ಒತ್ತಿದೆಯಲ್ಲ ಆ ಒತ್ತಿನ ಅಕ್ಷರನೇ ಒತ್ತಕ್ಷರವಾಗಿ ಕನ್ವರ್ಟ್ ಆಗುತ್ತೆ. ಮುಂದೆ ಳೆಗೆ ಳೆ ಇದೆ. ನೆಕ್ಸ್ಟ್ ನೋಡ್ಬೋದು ಪರ್ಬು ಅಂತ ಇದೆ. ಪೋಕ್ಕೆ ಪರವಾಗಿ ಹ ಬರುತ್ತೆ, ಇಲ್ಲಿ ರ ಅನ್ನುವಂಥದ್ದು ಲೋಪ ಆಗುತ್ತೆ, ಬಕ್ಕೆ ಬ ಒತ್ತು ಬಂದು ಹಬ್ಬು ಆಗುತ್ತೆ. ಇಷ್ಟು 20. ಕೆಲವು ಅಕ್ಷರಗಳು ಊಕಾರವಾಗಿ ಶಿಥಿಲ ಬಯಸ್ತವೆ. ಒಂದನೇದು ಒಲ್ಮೆ ಒಲುಮೆ, ಅದನ್ನು ಬಿಡಿಸಿ ಬರೆಯುವಂಥದ್ದು. ಏನು ಒತ್ತಕ್ಷರ ಇರುತ್ತಲ್ಲ ಅದನ್ನೇ ನಾವು ಬಿಡಿಸಿ ಬರಿಬೇಕಾಗತ್ತೆ. ಒಲ್ಮೆ ಒಲುಮೆ, ಸಿಲ್ಕು ಸಿಲುಕು, ನಿಲ್ಕು ನಿಲುಕು, ಬಳುಕು ಅಳುಕು ಅಳುಕು, ನುಣ್ಣು ನುಣುಚು, ಈ ಥರ. ಓಕೆ, ನೆಕ್ಸ್ಟ್ ವಿಜಾತಿ ಸಂಯುಕ್ತರ ಸಕಾರವು ಕೆಲವೊಮ್ಮೆ ಲೋಪ ಆಗುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಸ್ಥಾನ ಅಂತ ಇದ್ದದ್ದು ತಾಣ ಆಗುತ್ತೆ, ಸಂಸ್ಥಾ ಅನ್ನುವಂಥದ್ದು ಸಂತೆ ಆಗುತ್ತೆ. ಇನ್ನು 22ನೇದು ಊಕಾರಗಳು ಶಿಥಿಲವಾಗಿ ಸೇರುವುದು. ಶಕ್ತಿ ಇದ್ದಿದ್ದು ಶಕುತಿ, ಶಕ್ಕೆ ಸ ಬಂದಿರತ್ತೆ. ನೆಕ್ಸ್ಟ್ ಲಕ್ಷ್ಮಿ ಇದ್ದಿದ್ದು ಲಕುಮಿ, ಇದು ಕೂಡ ಬಂದಿತ್ತು. ಭಕ್ತ ಬಕುತಿ, ಮುಕ್ತಿ ಮುಕುತಿ, ಯುಕ್ತಿ ಯುಕುತಿ. ಕೆಲವೊಂದಿಷ್ಟು ಬಗೆ ಬಗೆಯಾಗಿ ಸುಮ್ಮನೆ ಚೇಂಜ್ ಆಗಿರುವಂಥವು ಇದ್ದಾವೆ. ಅಕ್ಷ ಅಚ್ಚು, ಅವಿಶ್ರಾಂತ ಅಸರಂತ, ಆಜ್ಞ ಆಣೆ, ಕೂಷ್ಮಂಡ ಕುಂಬಳ, ಇದು ಕ್ವಶನ್ ಬಂದಿತ್ತು ಲಾಸ್ಟ್ ಟೈಮ್ ನೋಡಿದ್ರಲ್ವ. ಅದರಲ್ಲೇ ಚತುರ್ಥಿ ಚವತಿ, ದೇವಕುಲ ದೇಗುಲ, ಅಂಬ ಅಂಬೆ ಅಬ್ಬೆ, ಇದು ಕೂಡ ಬಂದಿತ್ತು. ಸೊ ಪ್ರಾಯ ಹರಯ, ಇದು ಕೂಡ ಬಂದಿತ್ತು. ಚಂಹಾರಿ ಚವರಿ, ಇದು ಕೂಡ ಬಂದಿತ್ತು. ನೆಕ್ಸ್ಟು ಕುಮ್ಹಾರ ಕುವರ, ಕುಂಬಾಕರ ಕುಂಬಾರ, ಈ ಥರ ಎಲ್ಲ ಇದ್ದಾವೆ. ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದಿರುವಂಥದ್ದು ಇಲ್ಲಿ ಕೂಡ ಅಷ್ಟೇ, ಇದು ಸಂಪೂರ್ಣವಾಗಿ ಇದನ್ನು ಕೂಡ ನೀಟಾಗಿ ನೋಡ್ಕೊಳ್ಳಿ. 25ನೇದಲ್ಲಿ ಆಶ್ಚರ್ಯ ಅಚ್ಚರಿ ಇದು ಕೂಡ ಬಂದಿತ್ತು. ಉದ್ಯೋಗ ಉಜ್ಜುಗ, ಕಾಶ್ಯ ಕಂಚು, ಗ್ರಂಥಿ ಗಂಟು, ಚಟ ಜಡೆ, ಇವೆಲ್ಲವನ್ನು ಕೂಡ ನೋಡ್ಕೋಬೇಕು. ಅಂದರೆ ನೀವಿಲ್ಲಿ ಕೆಲವೊಂದಿಷ್ಟನ್ನು ನೆನ್ಪಿಟ್ಕೋಬೇಕಾಗತ್ತೆ, ಏನೇನೆಲ್ಲ ಬಂದಿರತ್ತೆ ಅನ್ನುವಂಥದ್ದು ಸ್ವಲ್ಪ ನೆನ್ಪಿಟ್ಕೊಂಡ್ರೆ ಅಂದ್ರೆ ಈಸಿಯಾಗಿ ನೀವು ನೋಡ್ಕೋಬೋದು. ಅದನ್ನು ಮತ್ತೊಮ್ಮೆ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಈಸಿಯಾಗಿ ನಾವು ನೆನ್ಪಿಟ್ಕೊಳ್ಳೋದು ಹೇಗೆ? ತುಂಬ ಈಸಿಯಾಗಿ ನೆನ್ಪಿಟ್ಕೋಬೇಕು. ಒಂದಿಷ್ಟು ರೂಲ್ಸನ್ನು ನೆನ್ಪಿಟ್ಕೊಳ್ಳಿ. ಫಸ್ಟು ನೀವು ಮಾಡಬೇಕಾಗಿರುವಂಥದ್ದು, ನ ಅನ್ನುವಂಥ ವ್ಯಂಜನ ಏನಾದರೂ ಬಂದಿತ್ತು ಅಂದರೆ ಅದು ಲೋಪ ಆಗತ್ತೆ. ಇಷ್ಟು ಸಿಂಪಲ್ ತಿಳ್ಕೊಳ್ಳಿ. ರಾಜನ್ ಅನ್ನುವಂಥದ್ದು ರಾಜ, ಇಷ್ಟ ಆಗತ್ತೆ. ಅಂದರೆ ನ ಇರುವಂಥದ್ದು ಲೋಪ ಆಗುತ್ತೆ. ಒಂದನೇ ರೂಲ್ಸ್. ಎರಡನೇ ರೂಲ್ಸು, ಶ ಮತ್ತು ಸ ಏನಾದರೂ ಬಂದಿತ್ತು ಅಂದರೆ ಅದು ಸ ಆಗಿ ಕನ್ವರ್ಟ್ ಆಗುತ್ತೆ. ಶ ಮತ್ತು ಸ ಬಂದಿತ್ತು ಅಂದರೆ ಅದು ಸ ಆಗಿ ಕನ್ವರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಅಂಕುಶ ಅಂತ ಇದ್ದರೆ ಅಂಕುಶ ಆಗತ್ತೆ, ಶ್ರೀ ಅಂತ ಇದ್ದರೆ ಸಿರಿ ಅಂತ ಆಗುತ್ತೆ. ಇಷ್ಟೇ ಇವೆರಡು ರೂಲ್ಸು. ಇನ್ನು ಮೂರನೇ ರೂಲ್ಸು, ಆ ಏನಾದರೂ ಬಂದಿತ್ತು ಅಂದರೆ ಅದು ಎ ಆಗಿ ಕನ್ವರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಮಾಲಾ ಅಂತ ಇದ್ದರೆ ಮಾಲೆ ಆಗತ್ತೆ. ಸೊ ಸೀತಾ ಅಂತ ಇದ್ದರೆ ಸೀತೆ, ಅಂದರೆ ತಾ ಅನ್ನುವಂಥದ್ದಲ್ಲಿ ಅ ಇದೆ, ಇನ್ನು ಮುಂದೆ ತೇ ಆಗತ್ತೆ. ಇಷ್ಟೇ. ನೆಕ್ಸ್ಟು ಯಕ್ಕೆ ಪರವಾಗಿ ಜ ಬರುತ್ತೆ. ಯಾತ್ರಾ ಜಾತ್ರೆ, ಯಾಕ್ಕೆ ಪರವಾಗಿ ಜ ಬಂತು. ತ್ರಾ ಅನ್ನುವಂಥದ್ದು ಏನಿದೆಯಲ್ಲ ಅಂದರೆ ಆ ಇದೆ, ಸೊ ಅದು ಕನ್ವರ್ಟ್ ಆಗಿ ಎ ಆಗುತ್ತೆ, ಯಾತ್ರೆ ಆಗುತ್ತೆ. ನೆಕ್ಸ್ಟು ಯಮ ಜವ, ಓಕೆನಾ. ನೆಕ್ಸ್ಟು ಓಕೆ ಪರವಾಗಿ ಬ ಬರುತ್ತೆ. ಫಾರ್ ಎಕ್ಸಾಂಪಲ್ ಬನ ವನ, ವನ ಇದ್ದಿದ್ದು ಬನ ಆಗುತ್ತೆ. ಇನ್ನು ವಿಸ್ತಾರ ಬಿತ್ತರ, ಕಾವ್ಯ ಕಬ್ಬ. ಸೊ ಇಷ್ಟ ಪರವಾಗಿ ಓ ಬರುವಂಥದ್ದು. ಕುಮಾರ ಕುವರ. ಇನ್ನೂ ಒಂದು ಇದರಲ್ಲಿ ನೆನಪಿರಬೇಕು, ವಿಜಾತಿ ಒತ್ತಕ್ಷರಗಳು ಶಬ್ದದ ಮೊದಲನೇದಾಗಿ ಏನಾದರೂ ಬಂದಿತ್ತು ಅಂತಂದರೆ ಅದು ಲೋಪ ಆಗತ್ತೆ. ಇಲ್ಲಿ ಗ್ರಾಮೀಣ ಅನ್ನೋಂಥದ್ದನ್ನು ನೋಡೋಣ. ಗ್ರ ಅಲ್ಲಿದೆಯಲ್ಲ, ಅಲ್ಲಿರುವಂಥ ರ ಏನು ಒತ್ತಕ್ಷರ ಇದೆಯಲ್ಲ ಅದು ಲೋಪ ಆಗತ್ತೆ. ಮಕ್ಕೆ ಪರವಾಗಿ ವಿ ಬರುತ್ತೆ. ಗ್ರಾಮೀಣ ಇದ್ದಿದ್ದು ಗ್ರಾವಿಲ ಆಗತ್ತೆ. ಪಕ್ಕೆ ಪರವಾಗಿ ಹ ಬರುವಂಥದ್ದು, ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ವ್ಯಾಪಾರ ಬೇಹಾರಿ, ವ್ಯಾ ಅನ್ನುವಂಥದ್ದು ಇಲ್ಲಿ ಒತ್ತಕ್ಷರ ಇದೆ, ಸೊ ಅದು ಡಿಲೀಟ್ ಆಗತ್ತೆ, ಅಂದರೆ ಹೋಗತ್ತೆ. ಓಕೆ ಪರವಾಗಿ ಬೇ ಬರುತ್ತೆ, ಹಾಗಾದರೆ ಪಕ್ಕೆ ಪರವಾಗಿ ಹ ಬರುತ್ತೆ. ಬೇ ವ್ಯಾಪಾರ ಬೇಹಾರಿ, ಓಕೆನಾ. ನೆಕ್ಸ್ಟ್ ಪುಸ್ತಕ ಹೊತ್ತಿಗೆ, ಪಕ್ಕೆ ಪರವಾಗಿ ಹ ಬಂದಿರುವಂಥದ್ದು. ಇನ್ನು ಚಕ್ಕೆ ಪರವಾಗಿ ಸ ಬರ್ತಾ ಇರುತ್ತೆ. ಇಲ್ಲಿ ಒಂದು ನೆನಪಿರಲಿ, ಚೂರ್ಣ ಅನ್ನುವಂಥದ್ದು ಎಕ್ಸಾಂಪಲ್ ನೋಡೋಣ. ಚೂರ್ಣ ಅನ್ನುವಂಥದ್ದು ಸುಣ್ಣ ಆಗತ್ತೆ.
ಚಕ್ಕೆ ಪರವಾಗಿ ಸು ಬಂದಿದೆ. ಹಾಗೆಯೇ ಇಲ್ಲಿರುವಂಥ ವಿಜಾತಿ ಒತ್ತಕ್ಷರ ಲೋಪ ಆಗಿಬಿಟ್ಟು ಸಜಾತಿ ಒತ್ತಕ್ಷರ ಹುಟ್ಕೊಳ್ಳುತ್ತೆ. ಚೂರ್ಣ ಅನ್ನುವಂಥದ್ದು ಸುಣ್ಣ ಆಗುತ್ತೆ. ಇನ್ನು ಅರ್ಕ ಒತ್ತು, ರ ಒತ್ತಿರತ್ತಲ್ಲ, ಸೊ ಅದು ಕೂಡ ಲೋಪ ಆಗ್ತಾ ಇರತ್ತೆ. ಕರ್ಣ ಇದ್ದಿದ್ದು ಕನ್ನ ಆಗತ್ತೆ. ಕೀರ್ತಿ ಅಂತ ಇದ್ದಿದ್ದು ಕೀರುತಿ ಅಂತ ಆಗತ್ತೆ. ಇನ್ನು ಮಹಾಪ್ರಾಣಾಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳಾಗಿ ಕನ್ವರ್ಟ್ ಆಗ್ತವೆ. ಫಾರ್ ಎಕ್ಸಾಂಪಲ್ ಕಥಾ ಇದ್ದಿದ್ದು ಕಥೆ ಆಗತ್ತೆ. ಟು ತತ್ಸಮ ತದ್ಭವಗಳಿಗೆ ಸಂಬಂಧಪಟ್ಟಾಗೆ ಇರುವಂಥದ್ದು. ಇವಿಷ್ಟು ರೂಲ್ಸನ್ನು ನೀವು ನೆನಪಿಟ್ಕೊಂಡು ಇಲ್ಲಿ ಕೊಟ್ಟಿರುವಂಥ ಎಲ್ಲ ತತ್ಸಮ ತದ್ಭವಗಳನ್ನು ಒಂದ್ಸರಿ ನೀಟಾಗಿ ಓದ್ಕೊಂಡ್ರಿ ಅಂತಂದರೆ ಖಂಡಿತ ನಿಮಗೆ ಯಾವುದೇ ರೀತಿ ಎಕ್ಸಾಮಲ್ಲಿ ಈ ಕ್ವಶನ್ ಮಿಸ್ ಆಗಲ್ಲ. ಓಕೆನಾ? All the best.